ರಾಜಕೀಯ ಪ್ರಭಾವ ಬೀರುವ ಹಾಗೂ ಜಾತಿಗಳ ನಡುವೆ ಸಂಘರ್ಷವನ್ನು ಸೃಷ್ಟಿಸುವ ಮೀಸಲಾತಿಯನ್ನ ರಾಜ್ಯ ಸರ್ಕಾರ ರದ್ದುಪಡಿಸುವಲ್ಲಿ ಕ್ರಮ ಕೈಗೊಳ್ಳಬೇಕು ಎಂದು ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಅಭಿಪ್ರಾಯಪಟ್ಟರು. ಶಿರಸಿ ನಗರದ ಪತ್ರಿಕಾ ಭವನದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಜಕೀಯ ಪ್ರಭಾವವನ್ನು ಬಿಗಿಯಾಗಿಸುವಲ್ಲಿ ಮೀಸಲಾತಿ ಹಂಚಿಕೆ ಮಾಡುವ ಬದಲು ಸಂಪೂರ್ಣವಾಗಿ ಮೀಸಲಾತಿಯನ್ನ ರದ್ದುಪಡಿಸುವಲ್ಲಿ ರಾಜ್ಯ ಸರ್ಕಾರ ಮುಂದಾಗಬೇಕು. ಪಂಚಮಸಾಲಿ, ಒಕ್ಕಲಿಗರು ಸೇರಿದಂತೆ ಹಲವು ಸಮುದಾಯಗಳು ಜನಸಂಖ್ಯಾ ಬಲ ಪ್ರದರ್ಶಿಸಿ ಮೀಸಲಾತಿಗೆ ಬೇಡಿಕೆ ಇಡುತ್ತಿವೆ. ಸರ್ಕಾರ ಕೇವಲ ಮತದಾರರ ಮತ ಗಿಟ್ಟಿಸಿಕೊಳ್ಳುವ ದೃಷ್ಟಿಯಿಂದ ಮೀಸಲಾತಿಯ ಅರ್ಥವನ್ನ ಕಳೆದುಕೊಳ್ಳುವುದರಲ್ಲಿ ಅನುಮಾನವಿಲ್ಲ ಎಂದರು. ಸರ್ಕಾರ ಮೀಸಲಾತಿ ಹಂಚಿಕೆ ಕುರಿತು ಸ್ಪಷ್ಟ ನಿಲುವು ತಾಳುತ್ತಿಲ್ಲ. ಪ್ರಬಲ ಸಮುದಾಯಗಳ ಒತ್ತಡಕ್ಕೆ ಮಣಿದು ಮೀಸಲಾತಿ ಹಂಚಿಕೆ ಮಾಡಿದ್ರೆ ಸಣ್ಣ ಸಮುದಾಯಗಳು ಸಂವಿಧಾನಬದ್ಧ ಹಕ್ಕುಗಳಿಂದ ವಂಚಿತವಾಗುವ ಸಾಧ್ಯತೆ ಹೆಚ್ಚಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಮೀಸಲಾತಿ ಹಂಚಿಕೆಯನ್ನ ಕೈಬಿಡುವುದೇ ಸೂಕ್ತ ಎಂದು ಅಭಿಪ್ರಾಯಪಟ್ಟರು.
ರಾಂಗ್ ಸ್ಟೇಟ್ಮೆಂಟನ್ನು ಕೊಡೋದ್ರ ಮೂಲಕ ಈ ಬೆಳೆ ವಿಮೆಯನ್ನು ಕೊಡದಲೇ ಇರೋದಕ್ಕೆ ಕಾರಣ ಅಂತ ಹೇಳಿ ನಾನು ರೈತರ ಜೊತೆ ಚರ್ಚೆ ಮಾಡಿ ತಿಳ್ಕೊಂಡೆ. ಇದು ಆಗಬಾರ್ದು, ಯಾಕಂದರೆ ಸೈಂಟಿಫಿಕ್ ಆಗಿ ಇರಬೇಕು ಪ್ರತಿಯೊಂದು ಮೆಥಡ್ಡು ಕೂಡ. ರಾಜ್ಯದಲ್ಲಿ, ದೇಶದಲ್ಲಿ ಯಾವುದೇ ಬೆಳೆ ಬೆಳೆದ್ರೂ ಕೂಡ ಆ ಬೆಳೆಯನ್ನು ಆಧರಿಸಿ ಅದು ಕ್ರಾಪ್ ಇನ್ಶೂರೆನ್ಸ್ ಇರಬೇಕು. ಈ ನೀನು ಈ ಪ್ರದೇಶದಲ್ಲಿ ಬೆಳೆ ಬೆಳೆದಿಲ್ಲ, ನೀನು ಅದು ಬೆಳೆದ್ಬಿಟ್ಟಿದ್ಯಾ, ಅದಕ್ಕೆ ಕೊಡೋದಿಲ್ಲ, ಇದು ತಪ್ಪು. ಇದು ಈ ಮಾನದಂಡ ಸರಿಯಾದ್ದಲ್ಲ. ಮತ್ತೆ ಬೆಳೆ ವಿಮೆಯನ್ನು ಕೊಡಲಿಕ್ಕೆ ಇಷ್ಟು ಪರ್ಸೆಂಟ್ ನಷ್ಟ ಆಗಿರಬೇಕು, ಇಷ್ಟು ಪ್ರದೇಶ, ಇಷ್ಟು ಸಾವಿರ ಎಕರೆ, ಇಷ್ಟು ಲಕ್ಷ ಎಕರೆ ಅಥವಾ ಇಷ್ಟು ಪ್ರದೇಶದ ನಷ್ಟ ಇರಬೇಕು. ಇದು ಯಾವ ಮಾನದಂಡ? ಇದೇನಾದರೂ ಉಂಟಾ ಬೇರೆ ಕ್ಷೇತ್ರಕ್ಕೆ? ಯಾವ್ದು ನಷ್ಟ ಆಗಿದೆಯೋ ಅದು ಗುರುತಿಸ್ಬೇಕು ಯಾರು ಟೆಕ್ನಿಕಲ್ ಎಕ್ಸ್ಪರ್ಟ್ಸು. ಅದಕ್ಕೆ ಆ ವಿಮೆಯನ್ನು ಆ ಫಲಾನುಭವಿಗೆ ತಲುಪುವ ಹಾಗೆ ಮಾಡಬೇಕು. ಅದು ಬಿಟ್ಟು ಅನ್ಸೈಂಟಿಫಿಕ್ ಮೆಥಡ್ಗಳನ್ನೆಲ್ಲ ಇಟ್ಕೊಂಡು ಮಾಡ್ತಕ್ಕಂಥದ್ದು ತಪ್ಪಾಗುತ್ತೆ. ನಿನ್ನೆ ಹೇಳುವಾಗ ರೈತರಿಗೆ ನಾನು ಮುಖ್ಯಮಂತ್ರಿ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ದೀನಿ. ಇದನ್ನು ತಕ್ಷಣವೇ ಸರಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಸರ್ಕಾರ ಮಾಡಬೇಕಂತ ಹೇಳಿ ಒತ್ತಾಯ ಮಾಡ್ತೀನಿ.
ಸಾಮಾಜಿಕ ಜಾಲತಾಣ, ಇಂಟರ್ನೆಟ್ಗಳ ಅತಿಯಾದ ಬಳಕೆಯಿಂದ ಜನರು ಪರಸ್ಪರ ವಿಚಾರ ವಿನಿಮಯಗಳಿಂದ ದೂರವಾಗುತ್ತಿದ್ದು, ಇದರಿಂದ ಜನರ ಬಳಿ ಹಣವಿದ್ರೂ ನೆಮ್ಮದಿ ಇಲ್ಲದಂತಾಗಿದೆ. ಇಂತಹ ಪ್ರಸ್ತುತ ದಿನದಲ್ಲಿ ಭಾವನೆಗಳ ಬೆಳೆಸುವ ಕಾರ್ಯಗಳು ಆಗಬೇಕು ಎಂದು ಆಶ್ರಯ ಫೌಂಡೇಶನ್ ರಾಜೀವ್ ಗಾಂವ್ಕರ್ ಹೇಳಿದರು.
Kumta ಹಿರೇಗುತ್ತಿಯ ಮಕರ ವಿಲೇಜ್ನಲ್ಲಿ ನಡೆದ ಸವಿ ಫೌಂಡೇಶನ್ ಉದ್ಘಾಟನೆ ಹಾಗೂ ಸನ್ಮಾನ ಕಾರ್ಯಕ್ರಮದಲ್ಲಿ ಪ್ರಸ್ತುತ ಸಮಾಜದ ಸರ್ವತೋಮುಖ ಬೆಳವಣಿಗೆಯಲ್ಲಿ ಯುವಕರ ಪಾತ್ರದ ಕುರಿತು ದಿಕ್ಸೂಚಿ ಭಾಷಣದಲ್ಲಿ ಹೇಳಿದ್ರು. ರಾಷ್ಟ್ರಗೀತೆಯನ್ನ ನಾವು ಪ್ರತಿನಿತ್ಯ ಹಾಡುತ್ತೇವೆ, ಆದರೆ ಅದೆಷ್ಟೋ ಜನರಿಗೆ ಗೀತೆಯ ಅರ್ಥವೇ ತಿಳಿದಿಲ್ಲ. ಇದು ವಿಷಾದನೀಯ ಎಂದ ಅವರು, ಪಾಲಕರು ಮಕ್ಕಳನ್ನ ಸ್ಪರ್ಧಾತ್ಮಕವಾಗಿ ಬೆಳೆಸುತ್ತಿದ್ದಾರೆ. ಇದು ಬದಲಾಗಿ ಭಾವನಾತ್ಮಕವಾಗಿ ಸಂಸ್ಕಾರ ನೀಡುವುದು ಇಂದಿನ ಅವಶ್ಯ ಎಂದರು.
ಈ ಮಕರ ವಿಲೇಜ್ ಬಂದ ತಕ್ಷಣ ಸಂದೀಪನ್ನ ಕೇಳಿದೆ, ಸಾವಿ ಅಂದ್ರೆ ಏನು ನನಗೆ ಗೊತ್ತಾಗಿಲ್ಲ, ಬಹುತೇಕ ನಿಮ್ಗೆ ಎಷ್ಟು ಜನ ಗೊತ್ತಿಲ್ಲ ನನಗೆ ಗೊತ್ತು. ಅವ್ರು ಹೇಳಿದ್ರು, ಸಾ ಅಂದ್ರೆ ಸಂದೀಪು, ವಿ ಅಂದ್ರೆ ವಿದ್ಯಾ ಅಂತ.
ಸವಿ ಫೌಂಡೇಶನ್ ಉದ್ಘಾಟಿಸಿದ ನಿವೃತ್ತ ಪೊಲೀಸ್ ಅಧೀಕ್ಷಕ ಎನ್ಟಿ ಪ್ರಮೋದ್ ರಾವ್ ಮಾತನಾಡಿ, ಸಂಘಟನೆಯಲ್ಲಿ ಶಕ್ತಿ ಇದೆ. ಇಂತಹ ಸಂಘದ ಮೂಲಕ ದಕ್ಷಿಣ ಕನ್ನಡ, ಉಡುಪಿಯಲ್ಲಿರುವ ಸಂಪನ್ಮೂಲಗಳು ನಮ್ಮ ಜಿಲ್ಲೆಯ ಹಳ್ಳಿಗಳಿಗೂ ಬರುವಂತಾಗಲಿ ಎಂದರು. ಇದೇ ಸಂದರ್ಭದಲ್ಲಿ ಟ್ರಸ್ಟ್ ಡೀಡ್ ಅನ್ನು ಟ್ರಸ್ಟಿಗೆ ಹಸ್ತಾಂತರಿಸಿ ಶುಭ ಹಾರೈಸಿದರು.
ತಮ್ಮ ಪಾಲಿನ ಕರ್ತವ್ಯನ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಇವತ್ತು ಅತ್ಯಂತ ಅರ್ಥಪೂರ್ಣವಾಗಿ ಮತ್ತು ಎಲ್ಲರ ಒಟ್ಟುಗೂಡಿ ಎಲ್ಲರ ಕೋಆಪರೇಷನ್ ಜೊತೆಗೆ ಸಹಕಾರಿಯಾಗಿ ಮಾಡಬೇಕಂತ ಸದುದ್ದೇಶವನ್ನು ಇಟ್ಟುಕೊಂಡು ನಮ್ಮ ಸಂದೀಪ ಮತ್ತು ಅವರ ಪತ್ನಿಯವರು ಹಾಗೂ ಅದರಲ್ಲಿ ಆಸಕ್ತಿ ಇರ್ತಕ್ಕಂಥ ಎಲ್ಲರೂ ಸೇರಿ ಇವತ್ತು ಮಾಡಿದ್ದಾರೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ನಿವೃತ್ತ ಡಿಎಫ್ಒ ರವೀಂದ್ರ ನಾಯಕ್ ಮಾತನಾಡಿ, ಯುವಕರು ಸಮಾಜದಲ್ಲಿನ ಮಹತ್ವ ಅರಿತುಕೊಂಡು ಕ್ರಿಯಾಶೀಲರಾಗಬೇಕು ಎಂದು ಕರೆ ನೀಡಿದರು. ಹಿರೇಗುತ್ತಿ ಪ್ರೌಢಶಾಲೆ ವಿದ್ಯಾರ್ಥಿನಿಯರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಆರಂಭವಾಯಿತು. ಟ್ರಸ್ಟ್ನ ರತನ್ ಗಾಂವ್ಕರ್ ಸ್ವಾಗತಿಸಿದ್ರು. ಡಾಕ್ಟರ್ ಸಂದೀಪ್ ನಾಯಕ್ ಸವಿ ಫೌಂಡೇಶನ್ನಿಂದ ನಡೆಯುವ ಯೋಗ, ಕ್ರೀಡೆ, ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮುಂತಾದ ಕಾರ್ಯಚಟುವಟಿಕೆ ರೂಪುರೇಷೆಯನ್ನ ವಿವರಿಸಿದ್ರು. ಶಿಕ್ಷಕ ರಾಮು ಹಿರೇಗುತ್ತಿ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ರಾಜೇಶ್ ನಾಯಕ್ ಸನ್ಮಾನಿತರನ್ನ ಪರಿಚಯಿಸಿದ್ರು. ಕಾರ್ಯದರ್ಶಿ ವಿದ್ಯಾ ನಾಯಕ್, ಉಮೇಶ್ ನಾಯಕ್, ವಿಶ್ವನಾಥ್ ಬೇವಿನಕಟ್ಟಿ, ಬಾಲಚಂದ್ರ ಹೆಗಡೇಕರ್, ಮಹಾದೇವ ಗೌಡ ಸಹಕರಿಸಿದ್ರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಭೀಮಣ್ಣ ನಾಯ್ಕ್ ಅಧ್ಯಕ್ಷತೆಯಲ್ಲಿ ನಡೆದ ಬ್ಲಾಕ್ ಕಾಂಗ್ರೆಸ್ ಸಭೆಯಲ್ಲಿ ಕಾರವಾರ ಅಂಕೋಲಾ ಕ್ಷೇತ್ರದಿಂದ ಮಾಜಿ ಶಾಸಕ ಸತೀಶ್ ಸೈಲರನ್ನೇ ಪಕ್ಷದ ಅಭ್ಯರ್ಥಿಯನ್ನಾಗಿಸಬೇಕು ಎನ್ನುವ ಅಭಿಪ್ರಾಯ ಕಾರವಾರ ಹಾಗೂ ಅಂಕೋಲಾದ ಪಕ್ಷ ಧುರೀಣರಿಂದ ವ್ಯಕ್ತವಾಯಿತು. ಸಭೆಯಲ್ಲಿ ಸತೀಶ್ ಸೈಲರನ್ನ ಬೆಂಬಲಿಸಿ ಮಾತನಾಡಿದ ಜಿಲ್ಲಾ ಇಂಟಕ್ ಅಧ್ಯಕ್ಷ ವಿಷ್ಣು ಹರಿಕಾಂತ್, ಇವತ್ತಿನಿಂದ ಎಲ್ಲರೂ ನಮ್ಮ ನ್ಯೂನ್ಯತೆ, ಮತಭೇದ ಬಿಟ್ಟು ಕೆಲಸ ಮಾಡೋಣ. ಕಾರವಾರ ನಗರದ ಹೃದಯ ಭಾಗದಲ್ಲಿ ಕಾಂಗ್ರೆಸ್ ಕಚೇರಿ ಆಗಲಿ. ಕಾರವಾರ ಅಂಕೋಲಾ ಕ್ಷೇತ್ರದಿಂದ ಕಾಂಗ್ರೆಸ್ನಿಂದ ಸತೀಶ್ ಸೈಲ್ ಅವರೇ ಅಭ್ಯರ್ಥಿ ಎಂದು ಒಂದು ರೀತಿಯಲ್ಲಿ ಘೋಷಣೆ ಮಾಡಿದಂತೆಯೇ ಆಗಿದೆ. ಸತೀಶ್ ಸೈಲರನ್ನ ಗೆಲ್ಲಿಸಲು ನಾವು ಹೋರಾಟ ಮಾಡೋಣ ಎಂದಾಗ ಕಾರ್ಯಕರ್ತರು ಚಪ್ಪಾಳೆ ತಟ್ಟಿ ಸ್ವಾಗತಿಸಿದ್ರು. ಅಂಕೋಲಾದ ಕಾಂಗ್ರೆಸ್ ಧುರೀಣ ವಿನೋದ್ ನಾಯಕ್ ಕೂಡ ಕಾರವಾರ ಅಂಕೋಲಾ ಕ್ಷೇತ್ರದಿಂದ ಅಭ್ಯರ್ಥಿಯಾಗಲು ಸತೀಶ್ ಸೈಲ್ ಅವರೇ ಸೂಕ್ತ ಎನ್ನುವ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ, ಸತೀಶ್ ಸೈಲ್ಗೆ ಟಿಕೆಟ್ ದೊರೆತ್ರೆ ಅವರನ್ನ ಗೆಲ್ಲಿಸಲು ಸಂಪೂರ್ಣ ಪ್ರಯತ್ನ ಮಾಡಲಾಗುವುದು ಎಂದರು.
ನಾನು ಬೆಂಗಳೂರಿಗೆ ಹೋದ್ರೆ ದೆಹಲಿಗೆ ಹೋಗಿದ್ದೇನೆ ಎಂದು ಪತ್ರಕರ್ತರಿಗೆ ನಮ್ಮವರೇ ಕೆಲವರು ದಾರಿ ತಪ್ಪಿಸುತ್ತಿದ್ದಾರೆ ಎಂದು ಸತೀಶ್ ಸೈಲ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕರ್ನಾಟಕದ ಸ್ಕೇಟಿಂಗ್ ತಂಡವನ್ನ ಕರೆದುಕೊಂಡು ನಾನು ಬೆಂಗಳೂರಿಗೆ ಹೋಗಿದ್ದೆ, ಆದ್ರೆ ಇಲ್ಲಿ ದೆಹಲಿಗೆ ಹೋಗಿದ್ದೆ ಎಂದು ಸುಳ್ಳು ಸುದ್ದಿ ಹಬ್ಬಿಸಿದ್ದಾರೆ. ಪಕ್ಷನಿಷ್ಠೆ ಇದ್ರೆ ಮಾತ್ರ ಪಕ್ಷದಲ್ಲಿ ಉಳಿಯಿರಿ, ನನಗೆ ನೋವಾದ್ರೆ ನಾನು ಕೂಡ ಹೊರಗೆ ಹೋಗುತ್ತೇನೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ರು. ಕೋವಿಡ್ ಸಂದರ್ಭದಲ್ಲಿ ನಾನು ಕೊಟ್ಟಂತಹ ಸೇವೆ ರಾಜ್ಯದಲ್ಲಿ ಬೇರೆ ಎಲ್ಲೂ ನೀಡಿಲ್ಲ. ಉಚಿತ ವ್ಯಾಕ್ಸಿನ್ ನೀಡಿದೆವು, ಉಚಿತ ಆಕ್ಸಿಜನ್ ಕೂಡ ನೀಡಿದೆವು, ಫ್ರೀ ಆಂಬ್ಯುಲೆನ್ಸ್, ಉಚಿತ ಕಿಟ್ ನೀಡಿದ್ದೆ. ನನ್ನ ವಿರುದ್ಧ ಪತ್ರಿಕೆಯಲ್ಲಿ ಹೇಳಿಕೆ ಬಂದಾಗ ಯಾವ ಕಾರ್ಯಕರ್ತರು ನನ್ನ ಪರವಾಗಿ ಹೇಳಿಕೆ ನೀಡಿಲ್ಲ, ಒಬ್ಬರು ಫೋನ್ ಮಾಡಿ ವಿಚಾರಿಸಿಲ್ಲ. ಮುಖಂಡರು ಬಂದಾಗ ಮಾತ್ರ ಮುಂದೆ ಬರ್ತೀರಿ, ಇದೇ ಕಾಂಗ್ರೆಸ್ ಪಕ್ಷದ ಕೆಲಸವಾ ಎಂದು ಖಾರವಾಗಿ ಪ್ರಶ್ನಿಸಿದ್ರು. ಪಕ್ಷ ಗಟ್ಟಿ ಮಾಡಬೇಕಾ ಮಾಡೋಣ, ಮಾಡಿ ತೋರಿಸುತ್ತೇವೆ. ನಾನು ಸೈಡ್ಗೆ ಹೋಗಬೇಕು ಎಂದ್ರೆ ಅದನ್ನೂ ಹೇಳಿ ಎಂದರು. ನಮ್ಮ ಹಣೆಯಲ್ಲಿ ಏನು ಬರೆದಿದೆಯೋ ಅದನ್ನ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎಂದರು.
ನಾನು ಬೆಂಗಳೂರು ಹೋದರೆ ದಿಲ್ಲಿ ಹೋಗಿದ್ದಾರಂತ, ನಾನು ಬೆಂಗಳೂರು ಹೋದರೆ ನಾನು ದಿಲ್ಲಿ ಹೋಗಿದ್ದೇನೆ ಅಂತ ಪತ್ರಕರ್ತ ಇಲ್ಲೇ ಸಂದೀಪ್ ಯಾರು ಮತ್ತೆ ಯಾಕೆ ಹೆಸರು ಹೇಳ್ಬಿಟ್ಟು ಇದು ಸ್ಪಷ್ಟನೆ ಮಾಡಿದವರು ಯಾರು? BJPಯವರ ಅಲ್ಲ, ನಮ್ಮವರೇ. ನಮ್ಮ ಇಲ್ಲಿ ಕೂತಲ್ಲೇ ಇದ್ದೀರಿ ನಾವು. ದಯವಿಟ್ಟು ಹೇಳ್ತೇನೆ, ಪಕ್ಷದ ನಿಷ್ಠೆ ಕೆಲಸ ಮಾಡೋದಿದ್ರೆ ಮಾಡುವ. ನನ್ನನ್ನು ಹಿಡಿದು ಹೇಳ್ತೇನೆ, ನನಗೂ ಮನಸ್ಸು ನೋವಿದ್ರೆ I will also go out ಹಾಗೆ ಅಂತ ಹೇಳ್ಕೊಂಡು ಇಲ್ಲಿ ಪಕ್ಷದಲ್ಲಿ ದಯವಿಟ್ಟು ಗೊಂದಲ ನನ್ನ ಬೇಕಾದ್ರೆ ನಾನು ಬೆಂಗಳೂರಲ್ಲಿ ಎಲ್ಲಿದ್ದೆ, ಬೆಳಿಗ್ಗೆ ಯಾರೊಟ್ಟಿಗೆ ಚಹಾ ಕುಡ್ದೇನೆ, ಅದು ನಾವು ಒಂದು ದೃಶ್ಯಂ 2 ಪಿಕ್ಚರ್ ನೋಡ್ದಂಗೆ ನೋಡ್ತೇವೆ. ನಾವು ಮಾಡ್ಕೊಂಡು ಬರ್ಬೇಕಾಗುದ, ಟೀ ಕುಡ್ದದ್ದು ಬಿಲ್ ತೊಗೊಂಬರ್ಬೇಕಾ.
ನೀವು ಬೆಂಗಳೂರು ಇದ್ದಿದ್ದು ಇವರು ದಿಲೀಪ್ ನಮ್ಮ ಇವ ಹಣಬರ್ NPC ಅವರು ನಮ್ಗೆ ಹೇಳಿದ್ರು ಇವತ್ತು
ಹಾಂ, ನಮ್ಮ ಕರ್ನಾಟಕದ ಒಂದು ಸ್ಕೇಟಿಂಗ್ ಟೀಮನ್ನು ತಗೊಂಡು ನಾವು ಇಡೀ ಮಕ್ಕಳಿಗೆ ಒಂದು ಏನು ಮಾಡಿದ್ದೇವೆ, ನಮ್ಮ ಕರ್ನಾಟಕದ ಟೀಮ್ನಲ್ಲಿ ನನ್ನ ಮಗಳು ಒಂದು ಇದು ಏನು ಪಕ್ಷದ, ಸಾರಿ, ನನ್ನ ಮಕ್ಕಳು ಒಂದು ಟೀಮಿನ ಮ್ಯಾನೇಜ್ ಇದು ಏನು ಲೀಡರ್ ಅಲ್ಲ ಇದು, ಅವರು ಇಲ್ಲೇ ಇದ್ದಾರೆ. ಟಯರ್ಡ್ ಆಗಿದ್ದಿದ್ದು ಇಲ್ಲಿಂದ ಬಂದು ಯಾಕೆ ಹೇಳಿದ? ಹೌದು ನನ್ನ ಅಣ್ಣ ಅಂದೆ, ಟಯರ್ಡ್ ಆಗಿದ್ದೇನೆ ಹೌದು, ಅದು ದಿಲ್ಲಿಯಿಂದ ಬಂದಿಲ್ಲ, ಬೆಂಗಳೂರಿಂದ ಬಂದಿದ್ದೆ. ಇದನ್ನೆಲ್ಲ ಮರ್ತು ಬಿಡಿ. ಪಕ್ಷ ನಾವು ಇವತ್ತು ಹೇಳ್ತೇನೆ, ಕೊರೋನಾ ಟೈಮ್ನಲ್ಲಿ ಎಲ್ಲಿ ನಾವು ಪಕ್ಷ ನೋಡಿದ್ದೇವೆ ರೀ, ಎಲ್ಲಿ ಪಕ್ಷ ನಾವು ನೋಡಿದ್ದೇವೆ? ಎಲ್ಲರಿಗೂ ನಮ್ಮಂಥ ಸೇವೆ ಕೊಟ್ಟಿದ್ದು ಕರ್ನಾಟಕದಲ್ಲಿ ಇಲ್ಲ ಅಂತ ನಾನು ಇವತ್ತು ಹೇಳಿ ಹೇಳ್ತೇನೆ ಬಯಸ್ತೇನೆ.
ಸಭೆ ಉದ್ದೇಶಿಸಿ ಮಾತನಾಡಿದ ಭೀಮಣ್ಣ ನಾಯ್ಕ್, ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವಂತೆ ಕಾರ್ಯಕರ್ತರಿಗೆ ಕರೆ ನೀಡಿದರು. ಬಿಜೆಪಿ ಆಡಳಿತದಲ್ಲಿ ದಿನೇ ದಿನೇ ಬೆಲೆ ಏರಿಕೆ ಆಗುತ್ತಿದೆ. ಬಿಜೆಪಿ ಆಡಳಿತದ ಅನಾಹುತಗಳನ್ನ ಜನತೆ ಮುಂದಿಡುವ ಕೆಲಸ ಮಾಡಬೇಕಾಗಿದೆ ಎಂದರು.
ಹೇಳ್ಬೋದು, ಹಿಂದಿನ ಇವತ್ತಿನ ಶಾಸಕರು ಅವ್ರಿಗೆ ಏನು ಬೊಗಳೆ ಬಿಡ್ತಾರೋ, ಎಷ್ಟು ಕೆಲಸವನ್ನು ಮಾಡಿದಾರೋ ಪತ್ರಿಕೆ ಮುಖಾಂತರ ಬಿಡ್ಲಿ. ಹಿಂದಿನ ಶಾಸಕರು ಕಾಂಗ್ರೆಸ್ ಸರ್ಕಾರ ಎಷ್ಟು ಹಣವನ್ನು ತಂದ್ರು, ಏನೇನು ಮಾಡಿದ್ರು. ಇವತ್ತಿನ ಇಲ್ಲಿ ಕರಾವಳಿ ಭಾಗದಲ್ಲಿರ್ತಕ್ಕಂಥ ಎಲ್ಲ ಶಾಸಕರು, ಬರೀ ಇದೊಂದು ಶಾಸಕ ಅಂತ ಅಲ್ಲ ನಾನು ಹೇಳೋದು, ಎಷ್ಟು ಕೆಲಸವನ್ನು ಮಾಡಿದ್ರು ಅನ್ನೋದು ತಾವು ನೋಡ್ಬೇಕಾಗುತ್ತೆ. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಹೇಳಿದ್ರು, ಎರಡು ಜನ ಮಂತ್ರಿಗಳು ಇದ್ರೆ ಘಟ್ಟದ ಮೇಲೆ ಒಂದು, ಘಟ್ಟದ ಕೆಳಗೊಂದು ಮಂತ್ರಿ ಇದ್ರು. ಮೆಡಿಕಲ್ ಕಾಲೇಜ್ ನಾವು ಮಾಡ್ತೀವಿ ಮಾಡ್ತೀವಿ, ಘಟ್ಟದ ಮೇಲೆ ಒಬ್ರು ಅಲ್ಲಿ ಮಾಡ್ತೀವಿ ಅಂದ್ರೆ ಘಟ್ಟದ ಕೆಳಗೆ ಒಬ್ರು ಮಾಡ್ತೀವಿ ಅಂದ್ರೆ ಒಂದು ಅರ್ಜಿನೂ ಕೂಡ ಹಾಕ್ತಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಇವತ್ತು ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಮಾನ್ಯ ದೇಶಪಾಂಡೆ ಸಾಹೇಬರು ಜಿಲ್ಲಾ ಮಂತ್ರಿ ಆದ ನಂತರ ಇಲ್ಲ ನಮ್ಮ ಎದುರಿಗೆ ಮೆಡಿಕಲ್ ಕಾಲೇಜ್ ಆಗಿ ಅಭಿವೃದ್ಧಿ ಆಗಿರ್ತದೆ ನಾವು ನೋಡ್ತೀವಿ. ನಾವು ಹೀಗೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸಾಕಷ್ಟು ಜನಪರವಾಗಿ ಆಗಿರ್ತಕ್ಕಂಥ ಕಾರ್ಯಕ್ರಮ ನೋಡಿದಾಗ ಇವತ್ತು ಶಿಕ್ಷಣಕ್ಕೆ ಸಾಕಷ್ಟು ಕಾಂಗ್ರೆಸ್ ಸರ್ಕಾರ ತಂದಿರೋದನ್ನ ಅಲ್ಲಿ ಕುಂಠಿತ ಮಾಡಿದ್ರು. ಇವತ್ತೇನು ಅತಿಕ್ರಮದಾರರು ಏನು ಸಂಕಷ್ಟದಲ್ಲಿದ್ದಾರೋ ಅವ್ರು ಸಾಕಷ್ಟು ಕಡೆ ಅವ್ರನ್ನ ಒಕ್ಕಲೆಬ್ಬಿಸ್ತಾ ಇದ್ದಾರೆ ಇವತ್ತು.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಮೀರ್ ನಾಯ್ಕ್ ಮಾತನಾಡಿ, ಹೊಸ ಬ್ಲಾಕ್ ಸಮಿತಿ ರಚನೆಗೆ, ವಿಧಾನಸಭೆ ಚುನಾವಣೆ ಎದುರಿಸಲು ಬೂತ್ ಕಮಿಟಿ ಬಲಪಡಿಸಲು, ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸಲು ದಿನ ರಾತ್ರಿ ದುಡಿಯಲು ಸಿದ್ಧ. ಕಾರವಾರದಲ್ಲಿ ಕಾಂಗ್ರೆಸ್ ಕಚೇರಿ ಉದ್ಘಾಟನೆ ಶೀಘ್ರದಲ್ಲಿ ಮಾಡಲಾಗುವುದು ಎಂದರು. ಸಭೆಯಲ್ಲಿ ಕಾಂಗ್ರೆಸ್ ಪದಾಧಿಕಾರಿಗಳಾದ ಶಂಭು ಶೆಟ್ಟಿ, ಚೈತ್ರಾ ಕೊಟಾರ್ಕರ್, ನ್ಯಾಯವಾದಿ ತಾರೀಕರ್, ಕಾಂಗ್ರೆಸ್ ಪಕ್ಷದ ನಗರಸಭೆ ಸದಸ್ಯರು ಮುಂತಾದವರು ಉಪಸ್ಥಿತರಿದ್ದರು.
ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620. Rajalakshmi Jewellers, gold jewellery 916 BIS hallmarked, natural diamond jewellery, natural gemstones. Akarsha fashion jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ ವಿವಿ Shirodkar and Sons, Salmin Arcade, Green Street, Karwar.